ಇನ್ನು ಯತ್ನಾಳ್ ಹೇಳಿದ್ರೆ ಇನ್ನು ಯತ್ನಾಳ್ ಇರ್ತದೆ, ತಾವ್ರಿಗೆ ಸ್ವಯಂ ಘೋಷಿತ ಮಾಡ್ತಾರೆ ಅವರು.
ಜಾರಕಿಹೊಳಿ ಅವರು
ಅವ್ರು ಇನ್ನೂ ಅವ್ರು BJPಗೆ ಅದಾರೋ ಅಥವಾ ಅವ್ರು BJP ಹೊರಗೆ ಹಾಕ್ಯಾರ ಅವ್ರಿಗೆ ಗೊತ್ತಿಲ್ಲ. ಎಷ್ಟೋ ಸಲ ನಮ್ಮ BJP ಅಂತಾರೆ ಅವರು. ನಾನು CM ಆಕಾಂಕ್ಷಿ ಅಂತಾರೆ, ಯಾರೂ ರಾಜಕೀಯದಾಗ ಸನ್ಯಾಸಿಗಳಲ್ಲ. ಆದರೆ ನಾ ಸ್ವಯಂ ಘೋಷಿತ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳುವಷ್ಟು ಮೂರ್ಖನ ಅಲ್ಲ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಯಾರನ್ನು ಬಯಸ್ತದೆ, ಕಾಲ ಕಾಲಕ್ಕೆ ಅವರು ಮುಖ್ಯಮಂತ್ರಿಗಳಾಗ್ತಾರೆ.
ಎಸ್
ಹೀಗಾಗಿ ನಾ ಸ್ವಯಂ ಘೋಷಿತ ಮುಖ್ಯಮಂತ್ರಿ ಅಂತ ಹೇಳ್ಕೊಳಕ ನಾ ಹೋಗೋದಿಲ್ಲ.
ಎಸ್
ಅವಕಾಶ ಸಿಕ್ಕರೆ ಖಂಡಿತ.
ಅದು ಹೈಕಮಾಂಡ್ ನಿರ್ಧಾರ ಮಾಡ್ತದಲ್ಲ. ಇನ್ನು ಯತ್ನಾಳ್ ಹೇಳಿದ್ರೆ ಇನ್ನು ಯತ್ನಾಳ್ ಇರ್ತದೆ, ತಾವ್ರಿಗೆ ಸ್ವಯಂ ಘೋಷಿತ ಮಾಡ್ತಾರೆ ಅವರು.
ಜಾರಕಿಹೊಳಿ ಅವರು
ಅವ್ರು ಇನ್ನೂ ಅವ್ರು BJPಗೆ ಅದಾರೋ ಅಥವಾ ಅವ್ರು BJP ಹೊರಗೆ ಹಾಕ್ಯಾರ ಅವ್ರಿಗೆ ಗೊತ್ತಿಲ್ಲ. ಎಷ್ಟೋ ಸಲ ನಮ್ಮ BJP ಅಂತಾರೆ ಅವರು. ಅಸೆಂಬ್ಲಿಯಾಗೂ ಕೂಡ ನಮ್ಮ ಪ್ರಧಾನಮಂತ್ರಿ ನಮ್ಮ ಅದು ಅಂತ ಹೇಳ್ತಾರೆ, ಮೋದಿಯವರು ಅಂತಾರೆ.
ಮೋದಿಯವರು
ಇನ್ನೂ ಅದೇ ಗುಂಗಿನಾಗ ಅದೇ ಗುಂಗಿನಾಗ ಅದ.
ಹಾಂ, ನಾ ಅದೇ ಗುಂಗನಾಗ ಅದಾರು
ಆಗಿದೆ, ಅಭಿವೃದ್ಧಿ ಆಗ್ತಿಲ್ಲ
ನೋಡ್ರಿ. ನಮ್ಮ ಒಂದೇ ಹೇಳ್ತೀನಲ್ಲ, ಯತೀಂದ್ರು ಇಂಪಾರ್ಟೆಂಟ್ ಅಲ್ಲ, MB Patil important ಅಲ್ಲ, ಮತ್ತೊಬ್ಬರು ಇಂಪಾರ್ಟೆಂಟ್ ಅಲ್ಲ. ಸಿದ್ದರಾಮಯ್ಯನವರು ಸ್ವತಃ ಹೇಳಿದಾರ, ಕಾಂಗ್ರೆಸ್ ಹೈಕಮಾಂಡ್ ಏನು ಹೇಳ್ತಾರ ಅದು ಅಂತಿಮ ಅಂತ ಹೇಳಿದಾರೆ. DK Shivakumar Congress high command ಏನು ಹೇಳ್ತಾರೆ ಅಂತಿಮ ಅದಾರ. ಕಾಂಗ್ರೆಸ್ ಪಕ್ಷದಲ್ಲಿ high command is supreme. So ಹೀಗಾಗಿ ಆ ಸ್ಟೇಟ್ಮೆಂಟ್ನು ಕೂಡ ಯತೀಂದ್ರ ಅವ್ರದಿರಲಿ, MB Patil there no meaning, ಅದಕ್ಕೇನು ಅರ್ಥ ಇಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಇವತ್ತು ಸಹ ಏನು ಹೇಳ್ತದೆ ಅದು ಫೈನಲ್. ಶ್ರೀಮತಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸ್ವತಃ ಸಿದ್ದರಾಮಯ್ಯನವರು ಹೇಳ್ಯಾರ ಹೈಕಮಾಂಡ್ ಏನು ಹೇಳ್ತದೆ ನಾನು ಕೇಳ್ತೀನಿ ಅಂತ ಹೇಳಿ ಮುಗಿದೋಯ್ತಲ್ಲ, ನಿಮಗೇನು ತೊಂದರೆ ಅದ?
ಅಲ್ಲ, ಸಿದ್ದರಾಮಯ್ಯ ಅವರು ಹಂಗೆ ಹೇಳಿದಾರೆ, ಮತ್ತೆ ಈಗ ಅವ್ರ ಮಗ ಈ ರೀತಿ ಹೇಳ್ತಾ ಇದಾರೆ, ಇದು ಗೊಂದಲಕ್ಕೀಡಾಗಿದೆ ಅಂತ.
ಅವ್ರ ಮಗ ತಾನು ತಿಳಿದಿದ್ದು ಹೇಳಿದ ನಾನು. ಏನ್ರಿ,
ಅಂದ್ರೆ ಬಿಜೆಪಿ ಹೇಳ್ತಾ ಇದ್ದಾರೆ ಸರ್, ಈಗ ಈ ಬರೀ ಗೊಂದಲ, ಇನ್ನೇನು ಅಧಿವೇಶನ ಮುಗೀತು, ಅಭಿವೃದ್ಧಿ ಕಾಣೋದು ಇಲ್ಲ ಇಲ್ಲ ಕಾಂಗ್ರೆಸ್ನಲ್ಲಿ, ಕೇವಲ ಏನಾಗ್ಲಿಕ್ಕೆ ಅಂತಂದ್ರೆ ಇವರ ಗದ್ದೆ ಗುದ್ದಾಟದೊಳಗಡೆ ಕಾಲ ಕಳೀತಾ ಇದ್ದಾರೆ ಅಂತ ಹೇಳಿದ್ರು.
BJP ಅವ್ರು ಮೂರು ಮೂರು ಮುಂದೆ ಮುಖ್ಯಮಂತ್ರಿಗಳನ್ನ ಚೇಂಜ್ ಮಾಡಿದ್ರು. ಒಂದು ದಿವಸ ಯಡಿಯೂರಪ್ಪನ ಪೂರ್ತಿ ಟರ್ಮ್ ಮಾಡಿಕೊಡ್ಲಿಲ್ಲ. ಇವ್ರ ಕಡೆ ನಾವು ಬುದ್ಧಿ ಹಚ್ಕೋಬೇಕಾ? ಯಡಿಯೂರಪ್ಪನ ಒಂದು ದಿವಸ ಬಿಟ್ರೆ ಫುಲ್ ಟರ್ಮ್ ಅವ್ರನ್ನ ಬಿಟ್ರ
2 ವರ್ಷಕ್ಕೆ
ಮುಗಿಸೇ ಬಿಟ್ರಲ್ಲ. ನಮ್ಗೇನು ಹೇಳ್ತಾರೆ? ನಮ್ಮ ಸಿದ್ದರಾಮಯ್ಯನವರು 5 ವರ್ಷ ಆಗಿ ಈಗ ಮತ್ತೆ 2.5 ವರ್ಷ ಆಗ್ಯದ. ಇದು ನಮ್ಮ ಬುದ್ಧಿ ಹೋಗ್ತದೆ.
ಇನ್ನೆರಡೂವರೆ ವರ್ಷ ಇರ್ತಾರಂತ.
ಅದು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ.
ಈಗ ರಾಜ್ಯಾಧ್ಯಕ್ಷ ನಿಮ್ಮ KPCC ರಾಜ್ಯಾಧ್ಯಕ್ಷ ಹೇಳ್ತಾ ಇದ್ದಾರೆ, ನಮ್ಮ ಹೈಕಮಾಂಡ್ ಏನಿದ್ರು ಯತೀಂದ್ರ ಅವ್ರೀಗ ಅಂತ ಹೇಳಿ.
ಯಾವ ಮಾತದ ಹೇಳಿದಾರೆ ಯತೀಂದ್ರ ಅವ್ರು ಹೇಳಿದಾರೆ, ಕೇಳಿದ ಮೇಲೆ ಹೇಳಿದಾರೆ ಹಂಗೆ.
ಅಲ್ಲ, ಅವರೇ ಹೈಕಮಾಂಡ್ ಅಂತ ಇದ್ದಾರೆ, ಮತ್ತೆ ಆ ಹೈಕಮಾಂಡ್ ಹಿಂಗೆ ಹೇಳ್ತಾ ಇದೆಯಲ್ಲ ಅಂತ.
ನಮ್ಮ ಹೈಕಮಾಂಡು ಶ್ರೀಮತಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, AICC ಅಧ್ಯಕ್ಷ ಅಂತ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು, they are ಅವ್ರ ಹೈಕಮಾಂಡ್.
ಸರ್, ರಾಜ್ಯದಲ್ಲಿ ಸಂಕ್ರಾಂತಿ ನಂತರ ಬದಲಾವಣೆ, ಯುಗಾದಿ ನಂತರ ಬದಲಾವಣೆ, ಬರೀ ಇದೇ ಆಗ್ತಾ ಇದೆ.
ಅದು ನಿಮ್ಮ ಕೆಲಸ, ಅದು ಮಾಧ್ಯಮದವ್ರು
ಏ ನಾವಲ್ಲ
ಮಾಧ್ಯಮದವ್ರದಲ್ಲ,
ನಿಮಗೆ ನಿಮ್ಮ ಬರೇ ಸಂಕ್ರಾಂತಿ ಇದು.
ಸರ್, ಕಾಂಗ್ರೆಸ್ ಶಾಸಕರೇ ಹೇಳಿದಾರೆ ಸರ್
ನಿಮ್ಮಲ್ಲಿ ನಾಯಕರು ಕೆಲವರು
ಈಗ
ಸಂಕ್ರಾಂತಿ ನಂತರ ಆಗಿದೆ
ಹೇಳ್ತಾರೆ.
ಶಿವರಾತ್ರಿ ಬರ್ತದೆ, ನಾಳೆ ಶಿವರಾತ್ರಿ ಬರ್ತದೆ, ನಾಳೆ ಶಿವರಾತ್ರಿ ಕಾಯ್ರಿ, ಒಟ್ಟು ಕಾಯ್ಕೋತ ಹೋಗ್ರಿ, ನೀವು ಮಾಡ್ಕೋತ ಹೋಗ್ರಿ.
ಅಲ್ಲ, ಅವ್ರಿಗೆ ಸಂಕ್ರಾಂತಿ ಅಂತ ಅವರೇ ಹೇಳಿದ್ರು ಸರ್,
ನೋಡಪ್ಪ,
ಅದಕ್ಕೆ ಆ ರೀತಿ ನನ್ನ ಬಗ್ಗೆ ಮಾತಾಡ್ತಾರೆ.
ನಾನು CM ಆಕಾಂಕ್ಷಿ ಅಂತಾರೆ, ಯಾರೂ ರಾಜಕೀಯದಾಗ ಸನ್ಯಾಸಿಗಳಲ್ಲ.
ಆದರೆ ನಾ ಸ್ವಯಂ ಘೋಷಿತ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳುವಷ್ಟು ಮೂರ್ಖನ ಅಲ್ಲ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಯಾರನ್ನು ಬಯಸ್ತದೆ, ಕಾಲ ಕಾಲಕ್ಕೆ ಅವರು ಮುಖ್ಯಮಂತ್ರಿಗಳಾಗ್ತಾರೆ.
ಎಸ್
ಹೀಗಾಗಿ ನಾ ಸ್ವಯಂ ಘೋಷಿತ ಮುಖ್ಯಮಂತ್ರಿ ಅಂತ ಹೇಳ್ಕೊಳಕ ನಾ ಹೋಗೋದಿಲ್ಲ.
ಅಲ್ಲ. ಎಸ್
ಅವಕಾಶ ಸಿಕ್ಕರೆ ಖಂಡಿತ.
ಅದು ಹೈಕಮಾಂಡ್ ನಿರ್ಧಾರ ಮಾಡ್ತದಲ್ಲ ಅನ್ರಿ. ಅಲ್ಲಿ ಶಾಸಕರ ಅಭಿಪ್ರಾಯಗಳನ್ನ ಕೇಳ್ತಾರೆ, ಹೈಕಮಾಂಡ್ ಬರ್ತಾರೆ, ಬಂದು ಕಾಂಗ್ರೆಸ್ ಪಕ್ಷ ಆಯ್ಕೆದಾಗ ಒಂದು ಪ್ರಕ್ರಿಯೆ ಅದ ನಮ್ಮ ಕಾಂಗ್ರೆಸ್ ಪಾರ್ಟಿಯಾಗ.
ಎಸ್
ಈ ಜಾರಕಿಹೊಳಿ 2028 ಕ್ಲೇಮ್ ಮಾಡ್ತೀನಂತೆ ಜಾರಕಿಹೊಳಿ ಅವರು.
ಇನ್ನು ಯತ್ನಾಳ್ ಹೇಳಿದ್ರೆ, ಹಾಂ, ಇನ್ನು ಯತ್ನಾಳ್ ಅವ್ರ ತಾವೇ ಸ್ವಯಂ ಘೋಷಿತ ಮಾಡ್ತಾರೆ ಅವರು. ಅವ್ರಿನ್ನ ಅವ್ರು BJPಗೆ ಅದಾರೋ ಅಥವಾ ಅವ್ರು BJP ಹೊರಗೆ ಹಾಕ್ಯಾರ ಅವ್ರಿಗೆ ಗೊತ್ತಿಲ್ಲ. ಎಷ್ಟೋ ಸಲ ನಮ್ಮ BJP ಅಂತಾರೆ ಅವರು. ಅಸೆಂಬ್ಲಿಯಾಗೂ ಕೂಡ ನಮ್ಮ ಪ್ರಧಾನಮಂತ್ರಿ ನಮ್ಮ ಅದು ಅಂತ ಅಂತಾರೆ, ಮೋದಿಯವ್ರು ಅಂತಾರೆ.
ಮೋದಿಯವರು.
ಇನ್ನೂ ಅದೇ ಗುಂಗಿನಾಗ ಅದೇ ಗುಂಗಿನಾಗ ಅದಾರ.
ಹಾಂ, ನಾ ಅದೇ ಗುಂಗನಾಗ ಅದಾರ.
ಭಾರತದ ವಧುವನ್ನು ನೋಡಲು ನಾನು ತುಂಬಾ ಉತ್ಸುಕಳಾಗಿದ್ದೇನೆ. ಪ್ರತಿಯೊಂದು ಸಂಪ್ರದಾಯ, ಆಭರಣಗಳ ಪ್ರಕಾಶಮಾನವಾದ ಅಲಂಕಾರ ವಧುವಿನಿಂದಲೇ ಮಾತ್ರ ಕಾಣಬಹುದು.
ಪಳಪಳ ನೀನೀಗ ಹೊಳೆವೆ ಹೊಳಪಿಂದ ಜಗ ಜಗ ಮಗಿಸುವೆ. ಚಿನ್ನದ ಕಿರಣ ಒಪ್ಪ ಓರಣ ಈ ಹೊಂಗಿರಣ ಇದೆ ತೋರಣ, ಸೂರ್ಯಕಾಂತಿಯಂತೆ ಹೊಳೆವೆ ಸಂಜೆಯಂತೆ ಅಲಂಕಾರವೋ ಕುಳಿಯಂತೆ.
ಇದು ವೈಭವದ ಮದುವೆ ಸಂಭ್ರಮ. ಮಲಬಾರ್ ಗೋಲ್ಡನ್ ಡೈಮಂಡ್ಸ್ ಅವರಿಂದ ಭಾರತದ ವಧುವರಿಗೆ ಪ್ರೀತಿಯ ಸಮರ್ಪಣೆ.